Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ನಾನು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಹಳೆ ಲಾಗಲ್ಲಿ ನಿಮ್ಗೆ ತೋರಿಸಿದ್ದೀನಿ, ಎರಡು ಸಲ ತೋರಿಸಿದ್ದೀನಿ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ. ಸೊ ಈಗ ಬೇಗ ಬೇಗ ಮಾಡ್ಕೊಂಡು ಹೋಗ್ತೀನಿ. ಈಗ ಹಾಗಲಕಾಯಿನ ನೀಟಾಗಿ ಹಚ್ಬಿಟ್ಟು ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದು ಒಂದು ಹತ್ತು ನಿಮಿಷ ಬಿಡ್ತೀನಿ. ಇದನ್ನು ಉಪ್ಪಾಕಿ ಇಡೋದ್ರಿಂದ ಕಹಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಈಸಿಯಾಗಿ ಚೆನ್ನಾಗಿ ಮಾಡ್ಕೋಬೋದು ಪಲ್ಯನ. ಪಲ್ಯ ಅಥವಾ ಗ್ರೇವಿ ಆ ಥರ ಚೆನ್ನಾಗಿರುತ್ತೆ. ಸೊ ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ. ಫುಲ್ಲು ಅರ್ಧ ಬರ್ಧ ಆಗಿದೆ ಇದು ವೀಡಿಯೋ. ಸೊ ಇದಾದಮೇಲೆ ನಾನು ಮುಚ್ಚಿಡ್ತಾ ಇದ್ದೀನಿ ಹಾಗಲಕಾಯಿನ ಉಪ್ಪೆಲ್ಲ ಹಾಕ್ಬಿಟ್ಟು. ಈ ಕಡೆ ನಾನು ಕಡಲೆಬೀಜ, ಉದ್ದಿನಬೇಳೆ ಮತ್ತು ಧನಿಯಾ ಕಾಳು, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನು ಆಯಿಲ್ ಅಥವಾ ಏನು ಹಾಕೋಂಗಿಲ್ಲ, ಜಸ್ಟು ಡ್ರೈ ಥರ ನಾವು ಹುರ್ಕೋಬೇಕು. ಇದೆಷ್ಟು ಮೇಯ್ನು ಇದಕ್ಕೆ ಇದೇ ಮಸಾಲೆನೇ ಮೇಯ್ನ್. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ, ಕಹಿ ಅಂಶ ಎಲ್ಲ ಹೋಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾನು ಹಳೆ ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ ಈ ವಿಡಿಯೋನ. ಸೊ ಅದಾದಮೇಲೆ ನಾನು ಈ ಕಡೆ ಹಾಗೆ ನಾನು ಈ ಕಡೆ ಹಾಗಲಕಾಯಲ್ಲಿರೋ ನೀರೆಲ್ಲ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಹಿಂಡ್ಕೊಂಡು ಎತ್ತಿಟ್ಕೊಂಡು ಸೊ ಈ ಕಡೆ ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಹಾಗಲಕಾಯಿ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಪಲ್ಯ, ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟು ನಾವು ಉಪ್ಪಾಕಿ ನೆನೆಸಿಟ್ಟಿದ್ವಲ್ಲ, ಆ ಕಹಿ ಅಂಶ ಒಂದು ಭಾಗ ಕಹಿ ಅಂಶನೂ ಕೂಡ ಫುಲ್ಲು ಹೋಗಿದೆ. ಅದಾದಮೇಲೆ ನಾನು ಎಣ್ಣೆಗೆ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಹುರಿಬೇಕು. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಪಲ್ಯ. ಹಾಗೆ ನಾನು ಈ ಕಡೆ ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ ಮಸಾಲೆ ಐಟಮ್ನು, ಅದು ಕೂಡ ಆರಿದೆ. ಸೊ ಇದನ್ನು ನೀವು ತರಿ ತರಿಯಾಗಾದರೂ ರುಬ್ಕೋಬೋದು, ಇಲ್ಲ ನುಣ್ಣಗಾದ್ರೂ ರುಬ್ಕೋಬೋದು. ಸ್ವಲ್ಪ ಮುಕ್ಕಾಲು ಪರ್ಸೆಂಟು ರುಬ್ಕೊಂಡ್ರೆ ಸಾಕು ಅನಿಸುತ್ತೆ. ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ನಿಜವಾಗ್ಲೂ ಚೆನ್ನಾಗಿದೆ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿಗೆ ಇದು ಮೂರನೇ ಸಲ ನಾನು ಈ ಮೆಥಡಲ್ಲಿ ಮಾಡ್ತಿರುವಂಥದ್ದು. ನೋಡಿ, ರುಬ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಲೈಟಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ಇದೇನು ಹಾಗಲಕಾಯಿ ಹುರಿತಾ ಇದ್ನಲ್ಲ ಎಣ್ಣೆಲಿ, ಇದು ಆಲ್ಮೋಸ್ಟ್ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಈ ಪ್ಲೇಟಲ್ಲಿ ಎತ್ತಿಟ್ಕೊಂಡು ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ಈರುಳ್ಳಿ, ಸಾಸಿವೆ, ಕರಿಬೇವು, ಟೊಮೊಟೊ ಮೆಣಸಿನ್ಕಾಯಿ ಇಷ್ಟನ್ನು ಮೆಣಸಿನ್ಕಾಯಿ ಹಾಕಿದರೆ ಹಾಕ್ಬೋದು, ಅಥವಾ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನಿಮಗೆ ಖಾರ ಬೇಕು ಅಂತಂದರೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ. ಇಲ್ಲ ನಮಗೆ ಈ ಒಣಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ಅದೇ ಖಾರ ಸಾಕು ಅಂತಂದರೆ ನೀವು ಅದಕ್ಕೇ ಬಿಡ್ಬೋದು. ಸೊ ಈ ಕಡೆ ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ಕೆಂಪು ಕೆಂಪುಗೆ ಹುರಿದಿದ್ದೀನಿ, ತುಂಬ ಚೆನ್ನಾಗಿತ್ತು. ಸೊ ಈ ಕಡೆ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಸ್ಟೋರೇಜ್ ಜಾಸ್ತಿಯಾಗಿ ವಿಡಿಯೋನೇ ಮಾಡೋದಕ್ಕಾಗಲಿಲ್ಲ. ಅದೆಲ್ಲ ಆಗಿ ತಿಂಡಿ ಎಲ್ಲ ತಿಂದಾದಮೇಲೆ ನಾನು ಇದು ಭತ್ತದ ತೋರಣನ ಕ್ಯಾಪ್ಚರ್ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಸೊ ಇದನ್ನು ನಾನು ಆರ್ಡ್ರ್ ಮಾಡಿದ್ದು ಗಣೇಶ ಹಬ್ಬದಲ್ಲಿ ಬಂದಿದ್ದಿದ್ದೇನೆ. ಭತ್ತದ ತೋರಣ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಪ್ಯಾಕಿಂಗಲ್ಲಿ ತುಂಬ ನೀಟಾಗಿ ಕಳಿಸಿದ್ರು, ತುಂಬ ಚೆನ್ನಾಗಿದೆ. ಹೊರಗಡೆ ನೀವು ತೊಗೊಳ್ತೀರಿ ಅಂತಂದರೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಹೇಳ್ತಾರೆ, ಬಟ್ ನಮಗೆ ಮೀಶೋದಲ್ಲಿ ಕಮ್ಮಿ ಪ್ರೈಸಲ್ಲೇ ಸಿಕ್ತು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಮನೆಗೆ ಭತ್ತದ ತೋರಣ ಹಾಕಿದರೆ ಆ ಕಳೆನೇ ಬೇರೆ. ಸೊ ಅದಾದಮೇಲೆ ನಾನು ಹಬ್ಬಕ್ಕೆ ಮಾಡಿದ್ನೆಲ್ಲ ತಂಬಿಟ್ಟು, ಸರಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ತಗೊಂಡೆ. ಇದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ನಾನು. ನಮಗೆ ಯಾವಾಗಾದರೂ ಬೇಜಾರಾದಾಗ ಹಿಂಗೆ ಬಾಯಿ ಆಡಿಸೋದಕ್ಕೆ ತುಂಬ ಚೆನ್ನಾಗಿರ್ತತೆ. ಸೊ ನಮ್ಮ ಅತ್ತಿಗೆಗೂ ಸ್ವಲ್ಪ ಕೊಟ್ಬಿಟ್ಟು ಕಳಿಸ್ದೆ. ಎಷ್ಟಂತ ತಿಂತೀಯ, ಮನೇಲಿ ಇದ್ದರೆ ಖಾಲಿನೇ ಆಗೋದಿಲ್ಲ. ನಮ್ಮ ಸುಬ್ಬ ಅಂತೂ ಇಂಥವೆಲ್ಲ ಮುಟ್ಟೋದೇ ಇಲ್ಲ. ತಿಂದರೆ ನಾನು ತಿನ್ನಬೇಕು, ಇಲ್ಲ ಪಾಪು ತಿನ್ನಬೇಕು. ಪಾಪುನೂ ಅಷ್ಟಕ್ಕಷ್ಟೇ. ಸ್ವೀಟ್ ಅಂದರೆ ನನಗೂ ಒಂದು ಸ್ವಲ್ಪ ಅಲರ್ಜಿ ಥರ, ಏನೋ ಸ್ವಲ್ಪ ಖಾರ ತಿಂದಾಗ ಸ್ವಲ್ಪ ಸ್ವೀಟ್ ತಿನ್ನೋದಕ್ಕೆ ಇಷ್ಟ ಆಗ್ತತೆ, ಬಟ್ ಯಾವಾಗ್ಲೂ ಸ್ವೀಟೇ ತಿನ್ನೋದಕ್ಕಾಗೋದಿಲ್ಲ. ಅದೆಲ್ಲ ಆದಮೇಲೆ ನೈಟು ನಮ್ಮ ಅಣ್ಣಂದು ಕಾರ್ ತೊಗೊಂಬಂದಿದ್ದು ಸುಬ್ಬ. ಸರಿ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದಾಗಿತ್ತು ನನ್ನ ಒಂದು ಮಿನಿ ಲಾಗ್. ಮತ್ತೆ ನಾನು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಬರಲಾ, bye, take care, lots of love.